ಹೊಸಕೋಟೆ ನಗರದ ಶ್ರೀವಾರಿ ಕಲ್ಯಾಣ ಮಂಟಪದಲ್ಲಿ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯಿತಿ ಹೊಸಕೋಟೆ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಮತ್ತು ನಿವೃತ್ತಿ ಶಿಕ್ಷಕರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮಕ್ಕೆ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಶರತ್ ಬಚ್ಚೇಗೌಡರು ಗಣ್ಯರೊಂದಿಗೆ ವೇದಿಕೆಯಲ್ಲಿ ದೀಪ ಹಚ್ಚುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಬಮೂಲ್ ನಿರ್ದೇಶಕ BV Satish Gowda, taluk panchayat EO Muniraj, BEO Padmanabh, TPMS ಅಧ್ಯಕ್ಷ ಬಾಬುರೆಡ್ಡಿ, ಬಿಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಕೃಷ್ಣಮೂರ್ತಿ, ಡಿವೈಎಸ್ಪಿ ಮಲ್ಲೇಶ್, ಡಾಕ್ಟರ್ DT Venkatesh, Hosakote ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮುನಿಗಂಗಯ್ಯ, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಬಿಎಂಆರ್ಡಿ ಸದಸ್ಯ ಕೊರಳೂರು ಸುರೇಶ್, ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಎಂ ಮುನಿಶಾಮಯ್ಯ, ರಾಜ್ಯ ಸಂಘದ ಉಪಾಧ್ಯಕ್ಷ ಎಂ ಶ್ರೀನಿವಾಸಪ್ಪ, ಶಿಕ್ಷಕರು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ಹೊಸಕೋಟೆ ತಾಲ್ಲೂಕಿನ ಶಿಕ್ಷಕ ದಿನಾಚರಣೆಯ ಅಂಗವಾಗಿ ಇವತ್ತು ಶ್ರೀ ವಾರಿ ಕಲ್ಯಾಣ ಮಂಟಪದಲ್ಲಿ ಮಾನ್ಯ ಶಾಸಕರು ಹಾಗೂ ಅಧ್ಯಕ್ಷರು ಕೆಆರ್ನಿಕ್ಸು ಜನಪ್ರಿಯ ಶಾಸಕರು ಇವರ ಒಂದು ಮಾರ್ಗದರ್ಶನ ಹಾಗೆ ಇವರ ಅಧ್ಯಕ್ಷತೆ ಮತ್ತು ಉದ್ಘಾಟನೆಯಲ್ಲಿ ಭಾಳ ವಿಜೃಂಭಣೆಯಾಗಿ ಅದ್ಧೂರಿಯಾಗಿ ನೆರವೇರಿತು. ಇದಕ್ಕೆ ಈ ಒಂದು ತಾಲ್ಲೂಕಿನ ಶೈಕ್ಷಣಿಕ ನಾಯಕತ್ವವನ್ನು ವಹಿಸ್ಕೊಂಡಿರುವಂಥ ಶ್ರೀ ಪದ್ಮನಾಭ ಅವರು ಮತ್ತು ಎಲ್ಲ ಶಿಕ್ಷಕರ ಸಂಘಟನೆಗಳ ಪದಾಧಿಕಾರಿಗಳು ಮತ್ತು ಶಿಕ್ಷಕರ ಒಂದು ಬದ್ಧತೆಯ ಕಾರ್ಯ ಇದು ಯಶಸ್ವಿಯಾಗಲಿಕ್ಕೆ ಕಾರಣ ಆಗಿದೆ. ಅದರಲ್ಲೂ ನಮ್ಮ ಶಿಕ್ಷಕರಿಗೆ ಇವತ್ತು ಒಳ್ಳೆಯ ಸಂದೇಶವನ್ನು ಈ ಒಂದು ಸಮಾರಂಭದಿಂದ ಹೋಗಿದೆ. ಮಾನ್ಯ ಶಾಸಕರು ಶಿಕ್ಷಣಕ್ಕೆ ಏನೆಲ್ಲ ನಾನು ಮುಡುಪಾಗಿ ಇಟ್ಟಿದ್ದೀನಿ ಅನ್ನುವಂತಹದ್ದನ್ನು ಅವರು ಬಿಚ್ಚು ಮನಸ್ಸಿನಿಂದ ಮಾತಾಡಿದ್ರು. ಹಾಗೆ ವಿಧಾನ ಪರಿಷತ್ತು ಸದಸ್ಯರು ಶ್ರೀ ಪುಟ್ಟಣ್ಣ ಸರ್ ಅವರು ಶಿಕ್ಷಕರ ಕುಂದುಕೊರತೆಗಳಿಗೆ ಹೇಗೆ ಸ್ಪಂದಿಸ್ತಾ ಇದ್ದೇವೆ ಮತ್ತು ನಿವಾರಣೆ ಆಗ್ತಾ ಇವೆ ಅನ್ನುವಂಥದ್ದನ್ನು ಅವರು ತಮ್ಮ ಮಾತಿನಲ್ಲಿ ಹೇಳಿದರು. ಹಾಗೆ ಮುಖ್ಯ ಭಾಷಣಕಾರರಾಗಿ ಬಂದಿರುವಂತಹ ನಮ್ಮ ಮಹಂತೇಶ್ GKರವರು ಅವರು ಮಾದರಿಯಾದಂಥ ಶಿಕ್ಷಕರ ನುಡಿಗಳನ್ನು ಆಡಿದರು. ಅವರು ಕೂಡ ಒಬ್ಬ ಶಿಕ್ಷಕನ, ನಾನು ಶಿಕ್ಷಕ ಅಂತ ಹೇಳ್ಕೊಳ್ತಾ ಹೇಗೆ ಅವರು ಬೆಳೆದು ಬಂದ ದಾರಿ ಮತ್ತು ಯಾರೂ ಕೂಡ ಮೇಲಲ್ಲ ಕೀಳಲ್ಲ, ಎಲ್ಲರೂ ಸಮಾನರು. ಯಾವುದೋ ಒಂದು ಅಂಗ ಊನತೆ ಆಗಿರುತ್ತೆ ಅಷ್ಟೇನೆ. ಆ ಒಂದು ವ್ಯಕ್ತಿಯಲ್ಲಿರುವಂತಹ ವ್ಯಕ್ತಿತ್ವ ಯಾವ ಮಟ್ಟಕ್ಕೆ ಹೋಗ್ಬೋದು ಅನ್ನೋಂಥದ್ದನ್ನ ಅವರು ತಮ್ಮ ಮಾದರಿ ಮಾತಿನಲ್ಲಿ ಹೇಳಿದರು. ಒಂದು ರೀತಿಯಾದಂಥ ರೋಲ್ ಮಾಡೆಲ್ಲು ವ್ಯಕ್ತಿ ಅಂತ ಹೇಳ್ಬೋದು. ಇದು ತುಂಬ ಅರ್ಥಪೂರ್ಣವಾಗಿತ್ತು ಈ ಕಾರ್ಯಕ್ರಮಕ್ಕೆ ಅವರನ್ನು ಆಹ್ವಾನಿಸಿ ಅವರಿಂದ ಮಾತಾಡಿಸಿದ್ದು. ಮತ್ತು ವ್ಯವಸ್ಥೆಗಳು ಭಾಳ ಚೆನ್ನಾಗಿತ್ತು. ಎಲ್ಲ ಶಿಕ್ಷಕರು ತುಂಬ ಅದೊಂದು ಹಬ್ಬದ ವಾತಾವರಣದಲ್ಲಿ ಹೋದರು. ಅದೇ ವರ್ಷಕ್ಕೊಮ್ಮೆ ಶಿಕ್ಷಕರು ಒಂದೆಡೆ ಸೇರಿ ಈ ರೀತಿ ಅವರ ಒಂದು ಇದನ್ನು ಹಂಚ್ಕೊಳ್ಳಿಕ್ಕೆ, ಭಾವನೆಗಳನ್ನ ಹಂಚ್ಕೊಳ್ಳಿಕ್ಕೆ ಮತ್ತು ಎಲ್ಲರ ಜೊತೆಯಲ್ಲಿ ಬೆರೆತು ಹೋಗೋದಕ್ಕೆ ಒಂದು ವೇದಿಕೆಯನ್ನು ಸೃಷ್ಟಿಯಾಯಿತು. ಮತ್ತು ಮಾನ್ಯ ಶಾಸಕರು ಹೇಳಿದರು, ಮುಂದಿನ ಸಾರಿ ನನಗೆ ಜಿಲ್ಲಾ ಶಿಕ್ಷಕ ದಿನಾಚರಣೆಯನ್ನು ನಮಗೆ ಹೊಸಕೋಟೆ ತಾಲೂಕಿಗೆ ಕೊಡಿ, ಇನ್ನೂ ಚೆನ್ನಾಗಿ ಮಾಡೋಣ, ನನಗೆ ಶಿಕ್ಷಕರೇ ಒಂದು ಶಕ್ತಿ, ತಮ್ಮ ಶಾಲೆಗಳ ಸಬಲೀಕರಣ ಆಗಲಿಕ್ಕೆ ಅವರು ಮುಖ್ಯ ಕಾರಣ ಅಂತ ಹೇಳಿದ್ದಾರೆ. ಅದನ್ನು ಮುಂದಿನ ವರ್ಷದಲ್ಲಿ ಮಾನ್ಯ ಸಚಿವರ ಆಶೋತ್ತರದಂತೆ ನಾವು ಇಲ್ಲೇ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. Thank you.
ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತೇನು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ. ಅತ್ಯಂತ ವ್ಯವಸ್ಥಿತವಾಗಿ ಕಾರ್ಯಕ್ರಮ ಆಚರಣೆ ಆಯಿತು. ವಿಶೇಷವಾಗಿ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮ ಶಾಸಕರು ಅತ್ಯಂತ ಹೆಚ್ಚು ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶಿಕ್ಷಕರಿಗೆ ಅವರ ಸಮಸ್ಯೆಗಳ ಜೊತೆ ಸ್ಪಂದಿಸೋದ್ರ ಮುಖಾಂತರವಾಗಿ ಈ ತಾಲೂಕನ್ನು ಶೈಕ್ಷಣಿಕವಾಗಿ ಒಂದು ಮಾದರಿ ತಾಲೂಕಾಗಿ ಇಡೀ ರಾಜ್ಯದಲ್ಲೇ ಮಾಡಬೇಕು ಅನ್ನೋಂಥ ಒಂದು ಆಶೋತ್ತರವನ್ನು ವ್ಯಕ್ತಪಡಿಸಿದರು. ವಿಶೇಷವಾಗಿ ಈಗ ನಮ್ಮ ಮಾನ್ಯ ಉಪನಿರ್ದೇಶಕರು ತಮಗೆ ಹೇಳಿದಾಗೆ ನಮ್ಮ ತಾಲೂಕು ಯಾವಾಗಲೂ ಕೂಡ ಅಷ್ಟೇ, ಹೊಸಕೋಟೆ ತಾಲೂಕಿನಲ್ಲಿ ಯಾವುದಾದ್ರೂ ಒಂದು ಕಾರ್ಯಕ್ರಮ ಆಯೋಜನೆ ಆಗುತ್ತೆ ಅಂತಂದರೆ ಅದು ಇಡೀ ರಾಜ್ಯದಲ್ಲಿ ಒಂದು ವಿಭಿನ್ನವಾದಂಥ ರೀತಿಯಲ್ಲಿ ಆಚರಣೆ ಮಾಡುವಂಥ ಒಂದು ತಾಲೂಕು. ಅದಕ್ಕೆ ಭಾಳ ಮುಖ್ಯ ಕಾರಣ ಅಂತ ಹೇಳಿದ್ರೆ ಇಲ್ಲಿರುವಂಥ ಎಲ್ಲ ನಮ್ಮ ಶಿಕ್ಷಕ ವೃಂದದ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಎಲ್ಲರೂ ಕೂಡ ತುಂಬ ವ್ಯವಸ್ಥಿತವಾಗಿ ಈ ಸಮಾರಂಭನ ಯಶಸ್ವಿ ಮಾಡೋದಕ್ಕೆ ಅವರು ಕೈ ಜೋಡಿಸಿದ್ರು. ಮಾನ್ಯ ಶಾಸಕರು ಹೇಳಿದಾಗೆ ನಮ್ಮ ತಾಲೂಕು ಬಹುಶಃ ಈಗ ಇನ್ಫೋಸಿಸ್ ಸಂಸ್ಥೆಯವರು ನಮ್ಮ ತಾಲೂಕಿನಲ್ಲಿ ಏನು ಇವತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಒಂದು ಮಾದರಿ ಶಾಲೆಯನ್ನು ಮಾಡುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಕಾರ್ಯಪ್ರವೃತ್ತರಾಗಿದ್ದಾರೆ. ಅದು ಇಂಪ್ಲಿಮೆಂಟ್ ಆದಂಥ ನಂತರ ಹೊಸಕೋಟೆ ತಾಲೂಕಿನ ಚಿತ್ರಣವೇ ಸಂಪೂರ್ಣವಾಗಿ ಶೈಕ್ಷಣಿಕವಾಗಿ ಒಂದು ಉನ್ನತೀಕರಣ ಮಟ್ಟಕ್ಕೆ ಬೆಳೆದೋಗುತ್ತೆ. ಅಂಥ ಒಂದು ಕಾಲಘಟ್ಟದಲ್ಲಿ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿದ್ದು ನಮ್ಮ ಸೌಭಾಗ್ಯ ಅಂತೇಳಿ ನಾನು ಭಾವಿಸ್ತೇನೆ. ಮತ್ತು GK Mahantesh ಅವರು ಇವತ್ತು ಏನು ಇಲ್ಲಿ ಬಂದಿದ್ದರು, ಭಾಳ ಒಬ್ಬ ಅದ್ಭುತ ಸಾಧಕ. ಹುಟ್ಟಿದ 6 ತಿಂಗಳಿಗೇ ಅವರ ಕಣ್ಣನ್ನು ಕಳ್ಕೊಂಡು ಇವತ್ತು ಲಕ್ಷಾಂತರ ಜನ ಅವರಿಂದ ಜೀವನ ಮಾಡುವಂಥ ಒಂದು ಸಂಸ್ಥೆಯನ್ನು ಕಟ್ಟಿ ಇಡೀ ಪ್ರಪಂಚವೇ ನಿಬ್ಬೆರಗಾಗಿ ಅವ್ರ ಕಡೆ ನೋಡೋ ರೀತಿ ಅಂತ ಸಾಧನೆ ಮಾಡಿದರು. ಅವರ ಒಂದು ಪ್ರಧಾನ ಉಪಸ್ಥಿತಿ ಇವತ್ತು ನಮ್ಮ ಎಲ್ಲ ಶಿಕ್ಷಕರಿಗೂ ಭಾಳ ಒಂದು ಉತ್ಸಾಹ ಕೊಟ್ಟಿದೆ ಅಂತೇಳಿ ನಾನಾದರೂ ಭಾವಿಸ್ತೇನೆ. ತುಂಬ ಖುಷಿಯಾಯಿತು. ಮತ್ತು ತಾವೆಲ್ಲರೂ ಕೂಡ ಇವತ್ತು ಇಲ್ಲಿ ಪಾಲ್ಗೊಂಡು ನಮ್ಮ.
ಕೂಡ ಆನಂದಿಸಿದ್ದೀರಿ, ಪ್ರೋತ್ಸಾಹಿಸಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೇನೆ.